ಸ್ಟಾರ್ಟ್ ಆಗಿದೆ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮದು ರೈತರ ಚಾನಲ್, ಆದರೆ ಇವತ್ತು ನಾನು ವೈಯಕ್ತಿಕವಾಗಿ ಇವತ್ತು ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದೇನೆ. ಯಾಕಂದ್ರೆ ಭಾಳ ದಿವಸ ಆಯ್ತು, ಒಂದು ತಿಂಗಳಿಂದ ನಾನು ಎಲ್ಲೇ ಹೋಗಿಲ್ಲ, ಎಲ್ಲೇ ವೀಡಿಯೋ ಮಾಡೋಕ್ಕಾಗಿಲ್ಲ. ಕಾರಣ ಇಷ್ಟ, ಇವತ್ತು ನಾವು ಒಂದಿಷ್ಟು ನಮ್ಮದೇ ಒಂದು ಮನೆ ಕಟ್ಸ್ಕೊಳ್ಳೋ ಇದರಲ್ಲಿ ಸ್ವಲ್ಪ ನಮ್ಗೆ ಆಗಲಿಲ್ಲ ಎಲ್ಲಿ ಓಡಾಡೋದು. ಇವತ್ತು ನೀವೆಲ್ಲ ನೋಡ್ತಾ ಇರ್ಬೋದು, ಅದು ನಾಳೆ ಪಡ್ಡೆ, ಆಮೇಲೆ ಶ್ರಾವಣ ಕೊನೆ ದಿನ, ಹೀಗಾಗಿ ನಾವು ಎಲ್ಲ ಸ್ಲ್ಯಾಬ್ ವರ್ಕ್ ಮಾಡೋದು. ಈ ಕಡೆ ಇವ್ರು ಅದಾರ, ಎಲೆಕ್ಟ್ರಿಷಿಯನ್ ಅದಾರ. ಆಮೇಲೆ ಈ ಕಡೆ ಇವರು ನಮ್ಮ ಪುನೀತ್ ಮೇಸ್ತ್ರಿ ಅಂತ ಸುಮಾರು ಮನೆಗಳನ್ನು ಇದು ಮಾಡಿ, ಅವರು ವಯಸ್ಸಾಣದಿದ್ರು ಸಾಕಷ್ಟು ಮನೆಗಳನ್ನು ಇವತ್ತು ಮುಂಡ್ರಿಗಿ, ಕೊಪ್ಪಳ ಮತ್ತು ಸುತ್ತಮುತ್ತ ಭಾಗದಲ್ಲಿ, ಅಂದರೆ ಇವತ್ತು ಮುಂಡ್ರಿಗಿಂದ ಅವ್ರು ಬಂದು ನಮ್ಮಲ್ಲಿ ಬಾರ್ ಬೆಂಡಿಂಗ್ ವರ್ಕ್ ಮಾಡ್ತಾಯಿದ್ದಾರೆ. ಇವತ್ತು ನೋಡ್ತಾ ಇರ್ಬೋದು ನೀವೆಲ್ಲ. ಇದು ನಂದೇ ಮನೆ. ಹಿಂಗಾಗಿ ಎಲ್ಲಿ ಹೊರಗಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆ ಮೇಸ್ತ್ರಿ ಜೊತೆ ಮಾತಾಡ್ತೀನಿ ಅವ್ರು, ಯಾಕಂದ್ರೆ ಅವ್ರು ಭಾಳ ಎಕ್ಸ್ಪೀರಿಯನ್ಸ್ ಅದಾರೆ ರೀ. ಆಮೇಲೆ ನೀವು ಏನು ಸುತ್ತಮುತ್ತ ನಮ್ಮ ಕೊಪ್ಪಳ, ಮುಂಡ್ರಿಗಿ ಈ ಭಾಗದಾಗ ಏನಾದರೂ ನೀವು ಮನೆ ಕಟ್ಸ್ಬೇಕಂದ್ರೆ ಇವ್ರು ಸಂಪರ್ಕ ಮಾಡಿದ್ರೆ ಒಳ್ಳೆ ಇದು ಮಾಡ್ಕೊಡ್ತಾರೆ. ಜೊತೆಗೆ ಅದು ನೋಡ್ರಿ, ಇಲ್ಲಿ ಎಲೆಕ್ಟ್ರಿಷಿಯನ್ ಇವ್ರು ಅದಾರ, ಅಣ್ಣಾರು ಅದಾರ, ಅವ್ರ ಜೊತೆಗೆ ರವಿ ಅರ್ರ ನೋಡ್ರಿ, ಅವರು ಇವತ್ತು ವರ್ಕ್ ಮಾಡ್ಲಿಕ್ಕತ್ತಾರ. ಯಾಕಂದ್ರೆ ನಾಳೆ ಎಲ್ಲ ಕಾಂಕ್ರೀಟ್ ಹಾಕೋದಲ್ಲ, ಹಿಂಗಾಗಿ ಅವ್ರ ಜೊತೆಗೆ ಅವರು ಸಹಾಯಕರು ಅದಾರ. ಈ ಥರ ಇದು ಇದಾರೆ. ನಾಳೆ ನೋಡ್ರಿ, ಏನೇನೋ ಲೈಟ್ ಅಂತ್ರಿ, ನಾವು ನೋಡಿದ್ರೆ ಹಳ್ಳಿ ಜನ, ನನ್ಗೆ ಎದಕ್ಕೆ ಬೇಕು, ನಾ ರೈತ ಅಂತ ನಾವಿತ್ತು ನೋಡ್ರಿ, ನಾ ಇರೋದು ಹೆಂಗೆ, ಇವ್ರ ಮನೆ ಕಟ್ಕೊಡೋದು ಹೆಂಗೆ ಅಂತಾರಲ್ಲ, ಹಂಗೆ ಆಗ್ಬಿಟ್ಟೈತಿ. ಅಣ್ಣಾರ ಜೊತೆ ಮಾತಾಡ್ತೀನಿ ರೀ, ಅವ್ರು ಎಲೆಕ್ಟ್ರಿಷಿಯನ್, ಅವರು ಸುಮಾರು ಒಂದು 10-20 ವರ್ಷ ಸರ್ವಿಸ್ ಐತ್ರಿ. ಅಣ್ಣಾರ ಮಾತಾಡ್ರಿ, ನಮ್ಮ ಚಾನಲ್ಗೆ ಸ್ವಾಗತ ರೀ. ಆಮೇಲೆ ನಮ್ಮ ಮನೆಗೆ ಬಂದೀರಿ, ಆಮೇಲೆ ನಮ್ಮ ಮುಂಡ್ರಿಗಿಂದ ಬಂದು ಇಲ್ಲೆಲ್ಲ ಮಾಡ್ಲಿಕ್ಕತ್ತೀರಿ ವರ್ಕ್, ಹೆಂಗೆ ಅನ್ಸುತ್ತೆ ರೀ?
ಹಾಯ್ ಫ್ರೆಂಡ್ಸ್, ಸ್ವಲ್ಪ ದಾರಿ ಸ್ವಲ್ಪ
ಹಾಂ ನೋಡ್ರಿ, ದಾರಿ ದೂರ ಆಗುತ್ತೆ ಅಂತಾರೆ ನೋಡ್ರಿ ಮುಂಡ್ರಿಗಿಂದ ಬರ.
ದಾರಿ ಸ್ವಲ್ಪ ದೂರ ಆಗುತ್ತೆ, ಆದರೂ ಪರವಾಗಿಲ್ಲ.
ಹ್ಞೂ
ವರ್ಕ್ ಎಲೆಕ್ಟ್ರಿಷಿಯನ್ ಹೊಟ್ಟೆಪಾಡು ಮಾಡಲೇಬೇಕಾಗುತ್ತೆ.
ಹ್ಞೂ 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 ನೋಡ್ರಿ, ಹೊಟ್ಟೆ ಪಾಡಿಗೆ ಬಂದಾರಂತೆ ಅವರು. ನಾವು ಹೊಟ್ಟೆ ಪಾಡು, ನಾವು ಅವ್ರ ಹತ್ರ ಹೋಗಿ ಹೋಗಿ ವಿಡಿಯೋ ಮಾಡ್ತೀವಿ. ಆಮೇಲೆ ಎಷ್ಟು ವರ್ಷ ರೀ ಸರ್ ಎಕ್ಸ್ಪೀರಿಯನ್ಸ್? ಜೊತೆಗೆ ನೀವು ಯಾರಾದ್ರೂ ಇಲ್ಲಿ ಸುತ್ತಮುತ್ತ ಕೇಳಿದ್ರೆ ಮಾಡ್ಕೊಡ್ತೀರಾ?
15 ವರ್ಷ ಸರ್ವಿಸ್.
15 ವರ್ಷ ಸರ್ವಿಸ್ ಅಂತ್ರಿ. ಎಜುಕೇಷನ್ ರೀ ಅಣ್ಣ?
ನಮ್ಮದು 10th ಹೋಗಿದೆ.
ನೋಡ್ರಿ, SLC ಆಗೈತಿ ಅಂತ ಹೇಳ್ತಾರೆ ಅವರು. ಜೊತೆಗೆ ಒಳ್ಳೆ ಎಲೆಕ್ಟ್ರಿಷಿಯನ್ ರೀ. ನೋಡ್ರಿ, ಎಲ್ಲ ಅವ್ರು ಮಾಡ್ತಾರೆ ಕೆಲಸ ನೋಡ್ರಿ. ಹಾಗೆ ನಮ್ಮ ಬಾರ್ ಬ್ಯಾಂಡಿಂಗ್ ಮೇಸ್ತ್ರಿ ಕಡೆ ಹೋಗನ್ರಿ. ತಾಜು ಅಂತ ಅದಾರ ರೀ ಅವ್ರು, ಎಕ್ಸಲೆಂಟ್ ರೀ ಅವ್ರು. ನೋಡ್ರಿ ಅಲ್ಲಿ ಕುಂತಾರದ ನೋಡ್ರಿ, ಒಳ್ಳೆ ಮಾತಾಡ್ರಿ ಅವ್ರಿಗೆ. ನೆಕ್ಸ್ಟ್ ಸ್ವಂತ ಅವ್ರು ಈಗ ಯಾರು ಪುನೀತಾರ್ ಜೊತೆಗೆ ವರ್ಕ್ ಮಾಡಕತ್ತಾರ್ರಿ. ನೋಡ್ರಿ ಹಂಗೆ ನಾಚ್ಕೊಂತಾರ್ರಿ ಒಟ್ಟು ಅವ್ರು.
ಹಾಯ್ ಫ್ರೆಂಡ್ಸ್, ಹಲೋ ಅಂತಂದು ಹೇಳಿ.
ನೋಡ್ರಿ ನೋಡ್ರಿ, ಇವರು ನಮ್ಮ ಪುನೀತಾರ್ರಿ.
ನಾಳೆ ಸ್ಲ್ಯಾಬ್ ಇದೆ ಫ್ರೆಂಡ್ಸ್.
ನೋಡ್ರಿ,
ಹಾಯ್ ಫ್ರೆಂಡ್ಸ್.
ಮೇನ್ ಮೇಸ್ತ್ರಿ ಇವ್ರು.
ಪುನೀತರ್ ಕಾಕನ್ ತೋರಿಸ್ರಿ.
ಹ್ಞೂ ರೀ. ಇಲ್ಲಿ ಕೆಳಗೆ ನಿನ್ನ ಭಾಳ ಜನ ವರ್ಕರ್ ಅದಾರ ರೀ, ಅಲ್ಲೇ ಹೋಗ್ತೀನಿ ಈಗ.
ಹೋಗಿ ಈ ಕಡೆ ತಬ್ಬ.
ಹಿಂಗಾಗಿ ಈ ಥರ ಮನೆ ಕೆಲಸ ಇರೋದ್ರಿಂದ ನಾನು ಎಲ್ಲಿ ಹೊಲಕ್ಕೆ ಹೋಗೋಕ್ಕಾಗಿಲ್ಲ, ಆಮೇಲೆ ಕೆಲಸ ಮಾಡೋಕ್ಕಾಗಿಲ್ಲ, ವಿಡಿಯೋ ಹಾಕಿಲ್ಲ. ಈ ತಿಂಗಳು ಒಟ್ಟು ನಾನು ಯಾರ ಹತ್ರ ಹೋಗೋಕ್ಕಾಗಿಲ್ಲ, ಸಾರಿ. ನೆಕ್ಸ್ಟ್ ಸ್ಲ್ಯಾಬ್ ಮುಗಿದ ಕೂಡ ನಾನು ಅಂದ್ರೆ ಈ ತಿಂಗಳಿಂದ ನೆಕ್ಸ್ಟ್ ತಿಂಗಳಿಂದ ನಾನು ಖಂಡಿತ ಪ್ರತಿಯೊಬ್ಬರು ಎಲ್ಲೆಲ್ಲಿ ರೈತರು ಎಲ್ಲರೂ ಕರೆದಾರ ಅವ್ರ ತಾಗೆಲ್ಲ ಬರ್ತೀನಿ, ವಿಡಿಯೋ ಮಾಡ್ತೀನಿ ವಾಪಸ್ ಮತ್ತೆ ನನ್ನ ಚಾನಲ್ಗೆ, ಮತ್ತೆ ನಿಮ್ಮ ಜೊತೆಗೆ ನಾನು ಯಾವಾಗಲೂ ಇರ್ತೀನಿ ಅಂತ ಹೇಳ್ತಾ. ಹೇಳ್ರಿ ಮೇಸ್ತ್ರಿ, ಏನೋ ಮಾತಾಡ್ತೀರಾ?
ಏನಿಲ್ಲ. ಹಾಯ್ ಗಾಯ್ಸ್ ಅಣ್ಣ.
ಮಾತಾಡ್ರಿ.
ಕೂಡ ಒಂದಿಲ್ಲ ಬಿಡ್ರಿ, ಮಾತಾಡ್ತಿದ್ದಿಲ್ಲ ನಾವು.
ನಮ್ಮೂರು super. Thank you, thank you, thank you, thank you very much. ನಮ್ಮೂರು ಬೆಟಗೇರಿ, ಕೊಪ್ಪಳ ತಾಲೂಕು, ಕೊಪ್ಪಳ ತಾಲೂಕು ಬೆಟಗೇರಿ. ಅಂದ್ರೆ ನಾವು ಏನಂದ್ರೆ ಬಾರ್ಡ್ರ್ನಾಗ ಇದೀವಿ, ಹೈದರಾಬಾದ್ ಕರ್ನಾಟಕದ ಕೊನೆಯ ಭಾಗ ಅಂತ ಹೇಳ್ತೀವಿ. ಅದು ನಾನು ಕೊಪ್ಪಳ ಮತ್ತು ಮುಂಡ್ರಿಗೆ ಮಧ್ಯೆ ಇರ್ತೀವಲ್ಲ, ಹೀಗಾಗಿ ನಮಗೆ ಮುಂಡ್ರಿಗೆ ಮೇಸ್ತ್ರಿಗಳ ಅಟ್ಯಾಚ್ಮೆಂಟ್ ಜಾಸ್ತಿ. ಹಿಂಗಾಗಿ ನಾನು ಮುಂಡ್ರಿಗೆ ಕರ್ಕೊಂಬಂದು. Thank you, thank you brother. ಹೇಳ್ರಿ ಮೇಸ್ತ್ರಿ. ನೋಡ್ರಿ, ಎಲ್ಲ ಬಂದ್ರೆ
ನಮ್ಮೂರು ತೋರ್ಸಂಗ.
ನಮ್ಮೂರು ರೀ, ನಾನೆಲ್ಲ ಬಾರ್ಡ್ರ್ನಾಗ ಇದ್ದೀನಿ, ಇದ್ರಾಗ ಇದ್ದೀನಿ. ನಮ್ಮೂರು ನೋಡ್ಬೋದು ನೀವು. ನೋಡ್ರಿ ಹೆಂಗೈತೆ ನಮ್ಮೂರು.
ಹಾಕ್ಪ ಹಾಕ್.
ನಮ್ಮೂರು ಸ್ಕೂಲ್ ಅನ್ಬಾನ ಸ್ಕೂಲ್. ನಮ್ದೆಲ್ಲ ಮೆಕ್ಕೆಜೋಳ ಪ್ರಧಾನ ಬೆಳೆ. ನೋಡ್ರಿ ನಮ್ಮ ಮೇಸ್ತ್ರಿಗಳು ಎಷ್ಟದ. ಪೈಪ್ ಯಾವ್ದು ರೀ ಮೇಸ್ತ್ರಿ ಇದೆಲ್ಲ? ಅವಾಗ ಎಲೆಕ್ಟ್ರಿಷಿಯನ್ ವರ್ಕ್ ಮಾಡಿದಾಗ ವೈಟ್ ಇದ್ರಿ, ಈಗ ಒಳ್ಳೆ ಮೈಕ್ ಅದ ಇವು ಅದಾವಲ್ರಿ, ಯಾವ್ರು ಇರ್ಬೋದು ರೀ ಇವು?
ವೈಟ್ ಸರ ಸ್ವಲ್ಪ ಡ್ಯಾಮೇಜ್ ಬರುತ್ತೆ ಅದು.
ಹ್ಞೂ ಹ್ಞೂ
ಸಿಮೆಂಟ್ ಹಾಲಕ್ಕ ಮುಂದೆ ಅವರು ಬಂಡಿ ಹೊಡಿತಾರೆ, ಗ್ರಾನೈಟ್ ಹಾಕಾರ.
ಹ್ಞೂ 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 ಹ್ಞೂ
ಬಂಡಿ ಹೊಡೆದ್ರೆ ಡ್ಯಾಮೇಜ್ ಆಗುತ್ತಂತೆ. ಈ ಥರ HD pipe ಅಂತೆ ಕರೆ ಪೈಪ್ ಬರುತ್ತೆ.
ಹ್ಞೂ
ಆ ಕರೆ ಪೈಪನ್ನು ಯೂಸ್ ಮಾಡ್ತಾಯಿದ್ವಿ ಎಲ್ಲ. ಈಗ
ಕರೆ ಪೈಪ್.
ಇಲ್ಲಿ ಮೇಲ್ಗಡೆ ಸ್ಪ್ರಿಂಗ್ ಹಾಕ್ತೀವಿ, ಸ್ವಲ್ಪ ಕಾಂಕ್ರೀಟ್ ಸ್ವಲ್ಪ ಬಿಗಿಯಾಗಿ ಹಿಡೀಲಿ ಅಂತ.
ಹ್ಞೂ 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 ಹ್ಞೂ
ಅದೇ ಕ್ರ್ಯಾಕ್ ಆಯಿತು, ಟ್ಯಾಬ್ ಲೀಕೇಜ್ ಆಯಿತು, ಬರೋದಿಲ್ಲ. ಅದಕ್ಕೆ ಈ ಥರ ಸ್ಪ್ರಿಂಗ್ ಹಾಕ್ತೀವಿ ಪೈಪ್ ಮೇಲೆ.
ಬ್ರದರ್, ಖಂಡಿತವಾಗಿ ನಾ ಲಾಸ್ಟ್ಗೆ ಈ ಸದ್ಯ ನೀವೇನಾರ ನೋಟ್ ಮಾಡ್ಕೊಂತೀರಿ ಅಂದ್ರೆ ನನ್ನ ನಂಬರ್ನು ಇದು ಮಾಡ್ತೀನಿ, ಮೆಸೇಜ್ ಮಾಡಂದ್ರೆ ಮೆಸೇಜ್ ಮಾಡ್ತೀನಿ ರೀ. ಈ ನನ್ನ ನಂಬರ್ ಹೇಳ್ಬೇಕಂದ್ರೆ 9900187322. ಇನ್ನೊಂದು ಸರಿ ಹೇಳ್ತೀನಿ ಸರ್ ಬ್ರದರ, 9900187322. ನಮ್ಮ ಹೆಸ್ರು ನಂಬರ್ಸ್ ಯಾರು ಬೇಕಂದ್ರೆ ನೀವು ಯಾರು ಮೆಸೇಜ್ ಮಾಡಿದ್ರೆ ಯಾರ್ದು ಬೇಕೋ ಅವ್ರದ್ದು ಕೊಡಿಸ್ತೀನಿ ರೀ. ಎಲ್ಲಿ ಎಲೆಕ್ಟ್ರಿಷಿಯನ್ ಅದಾರ ರೀ, ಜೊತೆಗೆ ಇವರು ಬಾರ್ ಬೆಂಡಿಂಗ್ ವರ್ಕ್ ಮಾಡೋರು ಅದಾರ.
ಮತ್ತೆ ನಾಳೆ ಬರ್ತೀನಿ ಅವಾಗ ಲೈವ್. ಏನಂದ್ರೆ ನಮ್ಮದು ಸ್ಲ್ಯಾಬ್ ಹಾಕೋದೆಲ್ಲ ನಾನು ನಿಮ್ಗೆ ಮತ್ತೊಂದು ಸರಿ ತೋರಿಸ್ತೀನಿ ನೋಡ್ರಿ. ಇವ್ರು ನಮ್ಮ ಎಕ್ಸ್ ಹೆಂಗಂದ್ರೆ ಪೈಲ್ವಾನ್ ಇದ್ದಂಗೆ ರೀ ನಮ್ಮ ಮೇಸ್ತ್ರಿ.
ಕಣ ಕಣದಲ್ಲಿ ಕೇಸರಿ.
ನೋಡ್ರಿ, ನಾ ಏನು ಹೇಳಿದ್ರೆ ಕೇಳಲ್ಲ ನನ್ನ ಮಾತು. ಅವ್ರಿಗೆ ಬ್ಯಾಡ್ರಿ ತಂಬಾಕು ಹಾಕ್ಬೇಡ್ರಿ ಅಂದ್ರೆ ನೋಡ್ರದ ಬ್ಯಾಡ ಅಂತ ನೀವೇ ಹೇಳ್ಬಿಡ್ರಿ ಒಂದ್ಸರಿ ಇವ್ರಿಗೆ.
ನನ್ನ ಹೆಸರು ರಾಜೇಶ್ ಸಾಬ್ ಬೆಳಗ್ಗೆ.
ಸರ್ ಬ್ರದರ್, ನಾನು ಇನ್ನೊಂದು ಸಲ ಹೇಳ್ತೀನಿ, 9900 9900
18
18 9900 18 73 22 9900 18 73 22. Okay brother ರೀ, ಮಾತಾಡ್ರಿ ತಾಜು ಮೇಸ್ತ್ರಿ. ನಮ್ಮ ಮೇಸ್ತ್ರಿದು ಒಂದು ವಿಶೇಷ ಹೇಳ್ಬಿಡ್ತೀನಿ ರೀ, ಅವರು ಬೈಕೊಂಡ್ರೆ ಬೈಕೊಂಡ್ರಕ್ಕೆ, ಯಾಕಂದ್ರೆ ನಾವು ಅವರು ಊಟ ಒಳ್ಳೆ ಚೆನ್ನಾಗಿ ಮಾಡ್ತಾರೆ, ಆದ್ರೆ ಇದು ಯಾವ್ದ್ರ ಇದು ಗುಟ್ಕಾ ಹಾಕೋದು ಬಿಡಲ್ಲ, ಊಟ ಬೇಕಂತಾರೆ. ಚೆನ್ನಾಗಿ ಟಿಫಿನ್ ಊಟ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ನಾವು ಅದೇ ಹೇಳಿದೆ, ಕೆಲಸ ಮಾಡ್ತೀವಲ್ರಿ ನಮ್ಗೆ ಅದು ಎಲ್ಲ ಬೇಕ್ರಿ ಅಂತಾರೆ. ಆದ್ರೆ ಇದೊಂದು ಬಿಟ್ರೆ ಎಲ್ಲ ಚೆನ್ನಾಗಿರುತ್ತೆ. ಯಾಕ್ರಿ?
ಬಾಯ್ ಟೇಪ್ ಹಚ್ಚು, ಸ್ಪ್ರಿಂಗ್ ಹಾಕೋದಕ್ಕೆ ಪೈಪಿಗೆ.
ನಮ್ಮ ಕೈಯಾಗ ಬಿಡೋದಾಗ ಬರೋದು.
ಬಾಯ್ ಟೇಪ್ ಹಚ್ಚೋದಕ್ಕೆ, ಟೇಪ್ ಹಚ್ಚು.
ಬಾಯ್ ಹೇಳ್ಬಿಡ್ರಿ ಬ್ರದರ.
ಬಾಯ್ ಬಾಯ್ ಸರ್.
ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.
ಮೇಸ್ತ್ರಿ
Bye friends, hi bye.
Bye, ಮತ್ತೆ ನಾಳೆ ಬರ್ತೀನಿ live.
ಮತ್ತೆ ನಾಳೆ ಸಿಗುವ, ಏನಂತೀರಾ?
Thank you, thank you, thank you very much.
ಕಾಲಕ್ಕೆ ತೋರಿಸ್ಬೋದು.
35 ಜನ ಬಂದಿರಲ್ಲ ಅದು.
ಹಾಯ್.
ಕ್ಲೋಸ್ ಮಾಡೋದು ಹೆಂಗೆ?
ಇಲ್ಲ ಐತೆ ಬಾಕ್ಸ್ ಮತ್ತೆ ಆ ಕಡೆ ಐತೆ.
ಕ್ಲೋಸ್ ಮಾಡೋದು
ಸ್ವಲ್ಪ.
ಆಯ್ತಾ ನೋಡಿ.